ಎಷ್ಟು ಎಷ್ಟು ಮೈಲೇಜ್ ಕೊಡುತ್ತೆ ಬ್ರೋ ಇದು?
ಹಂಡ್ರೆಡ್ ಕೊಡುತ್ತೆ.
ಹಂಡ್ರೆಡು
ಒಂದು ಲೀಟ್ರಿಗೆ ಮತ್ತೆ ಹಂಡ್ರೆಡ್, ಒಂದು ಲೀಟ್ರಿಗೆ ಹಂಡ್ರೆಡ್ ಕಿಲೋಮೀಟರ್.
ಗೈಸ್, ಒಂದು ಲೀಟ್ರಿಗೆ ಹಂಡ್ರೆಡ್ ಕೊಡುತ್ತೆ ಇದು. ನೋಡಿ ಇಲ್ಲಿ ಅಪ್ಡೇಟ್. ನಾವು ಆಲ್ರೆಡಿ ಒಂದು ಕಡೆ ಬಂದು ಶಿಸ್ತಾಗಿ ಶಿಸ್ತಾಗಿ ಸೆಟ್ಲ್ ಆಗಿದ್ದೀವಿ.
ಸೆಟ್ಲ್ ಆಗಿದ್ದೀವಿ.
ಬೆಂಗಳೂರಲ್ಲಿದ್ದರೆ ಇದೇ ಹಣೆ ಬರ. ರೂಮ್ ಇದ್ದರೆ ರೂಮಲ್ಲಿ ಜಾಗ ಇರಲ್ಲ, ರೂಮಲ್ಲಿ ಜಾಗ ಇದ್ದರೆ ಓನರ್ ಸರಿ ಇರಲ್ಲ, ಕಿರಿಕಿರಿ ಮಾಡ್ತಾರೆ ಓನರ್ಗಳು.
ಅಲ್ಲಲ್ಲ, ಓನರ್ ಎಲ್ಲ ಸರಿ ಇದ್ರೆ ಹುಡುಗರೇ ಬರಲ್ಲ.
ಓನರ್ಗಳು ಸರಿ, ಎಲ್ಲ ಸರಿ ಇದ್ದರೆ ಹುಡುಗರೇ ಬರಲ್ಲ, ಯಾರು ಕ್ಯಾರೆ ಅನ್ನಲ್ಲ. ಪಾಪ ನಮ್ಮ ಹುಡುಗರು ಬೆಂಗಳೂರಿಂದ ಅಥವಾ ಶಿವಮೊಗ್ಗದಿಂದ ಬಂದಿದ್ದಾರೆ, ನಮ್ಮ ಹುಡುಗ ಇದ್ದಾನೆ ಅಂತ. ನಾನು ನೋಡಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಧರ್ಮ ಅಥವಾ ಧರ್ಮಛತ್ರದಲ್ಲಿ ನಿಲ್ಸಿದ್ದೀನಿ. ಬಟ್ ಧರ್ಮಛತ್ರಕ್ಕೆ ದುಡ್ಡು ತೊಗೊಂಡಿದ್ದಾರೆ.
ಒಳ್ಳೆ ಧರ್ಮಸ್ಥಳದಲ್ಲಿ ಉಳಿಸಿದ ಅಂದಿಲ್ಲಲ್ಲ ನೀನು, ಧರ್ಮಛತ್ರ ಅಂದೆ ಹೋಗಿಲ್ಲ.
ಧರ್ಮ ಧರ್ಮ ಧರ್ಮಛತ್ರ ಬಟ್ ಧರ್ಮಛತ್ರದಲ್ಲಿ ದುಡ್ಡು ತೊಗೊಂಡಿದ್ದಾರೆ. ಟಿ ವಿ ನೋಡ್ಕೊಂಡು ಚಿಲ್ ಮಾಡ್ತಾ ಇದ್ದಾರೆ ಬಾಯ್ಸು. ಯಾವ ಯಾವ ಮೂವಿ ನೋಡ್ತಾ ಇದ್ದಾರೆ ಬಾಯ್ಸ್?
ಇವನಿಗೆ ಗೊತ್ತಪ್ಪ, ನಾನು comic ಓದ್ತಾ ಇದ್ದೀನಿ.
Lucky man.
ಲಕ್ಕಿ ಮ್ಯಾನ್. ಇದರಲ್ಲಿ ಪುನೀತ್ ಇದು ಅನ್ಸುತ್ತೆ ಗೆಸ್ಟ್ ಅಪಿಯರೆನ್ಸ್ ದೇವರು.
ಹಾ, ಗೆಸ್ಟ್ ಪ್ಲೇಸ್ ದೇವರು ಗಾಡ್ ಎ I generated ಮಾಡಿರೋದು ಅದರಲ್ಲಿ ಫುಲ್ಲು.
ಹ್ಞೂ ಸೊ ಇವಾಗ ಚಿಲ್ ಮಾಡ್ತಾ ಇದೀವಿ, ಆಮೇಲೆ ಊಟಕ್ಕೆ ಹೋಗ್ಬೇಕು. ಆಮೇಲೆ ಆಮೇಲೆ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಟಿಪ್ಪು ಸುಲ್ತಾನ್. ಅವನು ಅವನು ಯಾರು ಗೊತ್ತಿಲ್ಲ. Guys, good morning. Another day, another vlog. So we just woke up. Mister Vinay ನೋಡಿ, ಜಾಸ್ತಿ ನಿದ್ದೆ ಹೊಡೆದೆ. ಈ ಬಾಯ್ಲಿ ಈ ಮೂರು ಮುಖದಲ್ಲಿ ಯಾವ ಮುಖ ಜಾಸ್ತಿ ನಿದ್ದೆ ಹೊಡೆದಿರೋದು ಅಂತ ಕಮೆಂಟ್ ಮಾಡಿ. ನನ್ನ ನನ್ನ ಹೆಸರು ಬಿಟ್ಟು ಕಮೆಂಟ್ ಮಾಡಿ. ವಾವ್ ಗಾಯ್ಸ್, ನೋಡಿ ಗಾಯ್ಸ್, ಇಂಡೆ ಎಷ್ಟು ಮೇಲೋಗಿದೆ, ಲಿಫ್ಟ್ ಎಲ್ಲ ಇದೆ ಇಲ್ಲಿ. ಹೆಂಗೆ ಇವಾಗ ನಾವು ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಏನೇನು ತಿಂಡಿ ತೀವಿ ಅಂತ,
ತಿಂಡಿ ತಿನ್ಕೊಂಡ್ ಬರ್ತೀವಿ.
ತಿಂಡಿ ತಿನ್ಕೊಂಡು ಮತ್ತೆ ಬರ್ತಾರಂತೆ. ನಂಗೆ ಸಾಕಾಗಿದೆ ಅಲ್ಲ, ನಂಗೆ ಬೇಕು ಅದು. ಹಂಗೆಲ್ಲ ಹೇಳ್ಬಾರ್ದು, ಹಂಗೆಲ್ಲ ಹೇಳಿದ್ರೆ ತಿಂಡಿ ಕೊಡ್ಸಲ್ಲ ಅವರು. ತಿಂಡಿ ತಿಂದ್ಮೇಲೆ ಹೇಳ್ತೀನಿ ಗಾಯ್ಸ್ ಎಲ್ಲ.
ತಿಂಡಿ ತಿಂದು ಬೆಟ್ ತಗೊಂಡ್ಬರ್ತೀವಿ.
ಹಾಂ, ತಿಂಡಿ ತಿಂದು ಮೆಟ್ಟ ಹೊಡಿತಾನಂತೆ. ಆಮೇಲೆ ಆಮೇಲೆ ನೀನು ತಗೋತೆ ಮೆಟ್ಟು. ಸೊ ನಾನು ಇಡ್ಲಿ ತಿಂತಾ ಇದ್ದೀನಿ, ವಿನಿನೂ ಇಡ್ಲಿ ತಿಂತಾ ಇದ್ದಾನೆ. ಬಟ್ ಈ ಇಡ್ಲಿ ತಿನ್ನೋರಲ್ಲಿ ಎರಡು ಕಮ್ಯುನಿಟಿ ಇದೆ. ಒಂದು ಈ ಡಿಪ್ ಕಮ್ಯುನಿಟಿ, ಇನ್ನೊಂದು ಹಿಂಗೆ ಸಪ್ರೇಟಾಗಿ ತಿನ್ನೋದು. ನೀವು ಯಾವ ಕಮ್ಯುನಿಟಿ ಅಂತ ಕಮೆಂಟ್ ಮಾಡಿ. ಬಿಲ್ ಕೊಟ್ಟಿರೋ ವಿವೇಕ ಇನ್ನೂ ವೇಟಿಂಗ್ ಮಸಾಲೆ ದೋಸೆಗೆ. ನಾವು ಇಡ್ಲಿ ತಿಂದು ಮುಂದಿನ ಪಯಣ ನೋಡೋಣ. ಓ, ವಿವೇಕ ಬಂದರು. ದುಡ್ಡು ಕೊಟ್ಟವ್ರಿಗೆ ಲಾಸ್ಟ್ ಕೊಡ್ತಾರೆ ಗಾಯ್ಸ್, ಅದಕ್ಕೆ ದುಡ್ಡು ಕೊಡೋಕೆ ಹೋಗ್ಬೇಡಿ. ವಿವೇಕ ಮಸಾಲೆ ದೋಸೆ ತಿಂತವನೆ, ನಾನು ಇಡ್ಲಿ, ವಿನಿ ಡಿಪ್ ಇಡ್ಲಿ. ಸೊ ಇಡ್ಲಿ ತಿಂದು ಆಮೇಲೆ ಮಾತಾಡೋಣ. ಎರಡು ಇಡ್ಲಿ, ಇನ್ನು ಅವನೊಂದು ಎರಡು ಇಡ್ಲಿ, ಒಂದೊಂದು ದೋಸೆ ತಿಂದು ಫುಲ್ ರೆಡಿಯಾಗಿ. ಓ ವಾವ್, ಇಲ್ಲಿ ಯಾರ್ದು ಬಾವುಟ ಮತ್ತು ಕಿರೀಟನ ನೇತಾಕಿದ್ದಾರೆ. ಇವಾಗ ರೂಮಿಗೆ ಬಂದ್ವಿ.
ರೂಮ್ ಅಂತೂ ಅಧ್ವಾನ ಎಬ್ಬಿಸಿದೀವಿ.
ಇವಾಗ ಟೀ ಕುಡಿದ್ವಿ. ಯಾಕೆ ಗೊತ್ತಾ? ಟೀ ಕುಡಿದ್ಮೇಲೆ ಒಂದು ಒಳ್ಳೆ ಪ್ರೆಷರ್ ಬರುತ್ತೆ. ಫಿಸಿಕ್ಸಲ್ಲೂ ಬರಲ್ಲ, ಫಿಸಿಕ್ಸಲ್ಲೂ ಬರಲ್ಲ ಅಂತ ಪ್ರೆಷರು.
ಅದನ್ನೆಲ್ಲ ಅಲ್ಲಿ ಹೇಳ್ತೀಯ.
ಅದೇ ಹೇಳ್ಬೇಕು ಹೋಗೋರು, ಇವ್ನು ಯಾರೇನು ಅದೆಲ್ಲ ಅಲ್ಲಿ ಹೇಳ್ತೀಯಾ ಅಂತವ್ರೆ. ಗಾಯ್ಸ್, ವಿವೇಕು ತಿಂಡಿ ತಿನ್ನಕ್ಕೆ ಹೋಗಿ ನೋಡಿ ಗಾಯ್ಸ್, ಹೊಸ ಚಪ್ಪಲ್ ತಗೊಂಡ. ಅದ್ರ ಮೇಲೆ ಎಫ್ ಸ್ಪೋರ್ಟ್ಸ್ ಅಂತ ಇದೆ. ಎಫ್ ಅಂದ್ರೆ ಏನು ಅಂತ ಕಮೆಂಟ್ ಮಾಡಿ. ವಿನಿ ಎಫ್ ಅಂದ್ರೆ ಏನು ಅಂದರೆ ಏನೇನೋ ಹೇಳ್ಬಿಟ್ಟ. ವಿನಿ ನೀವು ಮುಚ್ಕೊಳ್ಳಿ. ಹಾಂ, ಟಿ ವಿ ಹಾಕೋ, ಟಿ ವಿ ನೋಡೋಣ.
ಏ ನಿಮ್ ವಯಸ್ಕ ಹೋಗಲ್ಲಿ ವಾಶ್ರೂಮ್ಗೆ.
ಫುಲ್ ಯೂಸ್ ಮಾಡೋಣ ಬಂದಿರೋದನ್ನ. ಏನೋ ಇವನು ಇಷ್ಟು ಅರ್ಜೆಂಟಲ್ಲಿ ಇರ್ತಾನೆ ಯಾವಾಗಲೂ. ಗೈಸ್, ಇವನು ಗೇರ್ ತೊಗೊಳಕ್ಕೆ ಬಂದಿನಂತೆ, ಇವ್ನ ಗಾಡಿ ಗೇರ್ ಇಲ್ವಂತೆ. ರೈಡಿಂಗ್ ಗೇರ್ಸ್, ಅದೇ ಜಾಕೆಟು, ಗ್ಲೌಸು, ಆಮೇಲೆ ಇನ್ನೇನೇನು ಇನ್ಕ್ಲೂಡ್ ಇರುತ್ತೆ ಗೇರ್ಸಲ್ಲಿ?
ಜಾಕೆಟು, ಗ್ಲೌಸು, ಪ ಶೂ, ಇದು riding pant, shoe, rider shoe,
Riding pant ಅಂತೆ. ಆ ಆ ಪ್ಯಾಂಟ್ ಹಾಕೊಂಡು ಹುಚ್ಚ ಇದೆ ಹೆಂಗೆ?
ಆಮೇಲೆ ಒಂದ್ ಜೊತೆ ರೈನ್ ಕೋಟು. ಜಿಪ್ ಇರತ್ತೆ ಅದಕ್ಕೆ, ಜಿಪ್ ಇರುತ್ತೆ.
ಜಿಪ್ ಇರುತ್ತಂತೆ ಗೈಸ್. ಸೊ ಹೋಗ್ತಾ ಸಿಗೋಣ, ಬನಶಂಕರಿಗೆ ಹೋಗ್ಬೇಕು ಆಮೇಲೆ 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 ಓಕೆನಾ? ಓಕೆ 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 ಚಿನ್ನ, ಓಕೆ ಚಿನ್ನ. ಗೈಸ್, ನಾವು ಲಿಫ್ಟು ಲಿಫ್ಟ್ ಆಟ ಆಡ್ತಾ ಇದ್ದೀವಿ. ಲಿಫ್ಟಲ್ಲಿ ಬರೋದು, ಲಿಫ್ಟಲ್ಲಿ ಹೋಗೋದು, ಲಿಫ್ಟಲ್ಲಿ ಬರೋದು, ಲಿಫ್ಟಲ್ಲಿ ಹೋಗೋದು. ವಿನಿಗೆ ಆಟ ಇಷ್ಟ ಆಗ್ಬಿಟ್ಟಿದೆ ಅವಾಗಿಂದ. ಇಲ್ಲ ಅಲ್ಲಿ ಒತ್ತಾರೆ, ಮೇಲೆ ಹೋಗ್ತೀವಿ, ಕೆಳಗೆ ಬರ್ತೀವಿ. ಸುಮ್ಮ ಸುಮ್ಮನೆ ನೆಪ ಮಾಡ್ತಾ ಇದ್ದಾನೆ ಗೈಸ್, ತಿಂಡಿ ತಿನ್ನೋಕೆ ಹೋಗೋಣ, ಗಾಡಿ ಹುಡ್ಕೊಂಬರಕ್ಕೆ ಹೋಗೋಣ ಅಂತ ಲಿಫ್ಟಲ್ಲಿ ಆಟ ಆಡೋಕ್ಕೆ. ಏನು ಚಿಕ್ಕ ಹುಡುಗರ ಜೊತೆ ಇದೀವಿ ಗೈಸ್ ನಾವು. ಬಟ್ ಇಲ್ಲಿ ನೈಟು ಗಾಡಿಗಳು ನೋಡಿದ್ವಿ ಬೇಸ್ಮೆಂಟಲ್ಲಿ, ಒಂದ್ರಿಗಿಂತ ಒಂದು ಸಖತ್ತಾಗಿರೋ ಗಾಡಿಗಳು. ಇದು ಯಾವುದೋ ಅಡ್ವೆಂಚರು, ಇದು ತ್ರೀ ಫಿಫ್ಟಿ ಯಮಹ. ಇದು ನಾನು ಹುಟ್ಟೋಗಿಂತ ಮುಂಚೆ ಗಾಡಿ ಇದು. ವಿನಯ್ ಅವರೇ ಅಲ್ಲ, ಫಸ್ಟ್ ಗಾಡಿ ಬಗ್ಗೆ ಏನಂತೀರ ನೀವು ಟ್ರಿಯಮ್ ಬಗ್ಗೆ?
ಈಗ ತುಂಬಾ ಒಳ್ಳೆ ಬಸ್ ಗಾಡಿ ಮಚ್ಚ.
ಹಾಂ, ಹೌದಾ? ಒಂದು ಸೆಂಟೆನ್ಸಲ್ಲಿ ಹೇಳ್ಬಿಟ್ರಿ, ರಾತ್ರಿ ಜೋರಾಗಿ ಕಿರಿಚ್ತಾ ಇದ್ರಿ ನಂಗೆ ಈ ಗಾಡಿ ಬೇಕು ಅಂತ.
Inline four inline four inline four ತುಂಬಾ
but ಇದು ಇದು ನೋಡಿ guys, three fifty Yamaha heavy ಗಾಡಿ ಅದು. ಹೇಳಿದ್ನಲ್ಲ ನಾನು ಹುಟ್ಟೋಗಿಂತ ಮುಂಚೆ ಗಾಡಿ. ಈಗ ಯಾವ ಗಾಡಿ ತೊಗೋಬೇಕು? ನಮ್ದು ಎರಡು ಸಿಂಹ ಇಲ್ಲಿ ನಿಂತೈತೆ, ಒಂದು ಹುಲಿ ಇಲ್ಲಿ ನಿಂತಿದೆ. ಯಾವ ಗಾಡಿ ತೊಗೊಂಡೋಗೋಣ ಈಗ?
ಒಂದು ಹುಲಿ ಒಂದು ಸಿಂಹ.
ಒಂದು ಒಂದು ಹುಲಿ ಒಂದು ಸಿಂಹ ತೊಗೊಂಡೋಗ್ತೀವಿ ಈಗ. ವಿವೇಕನ್ ಗಾಡಿ ಮತ್ತು ಅಲ್ಲಿ ಪ್ರಶಿ ಗಾಡಿ. ಇದು ನೋಡಿ ಗೈಸ್, ಕ್ಲಾಸಿಕ್ ಹೆಂಗೆ ನಿಂತಿದೆ ನೋಡಿ ಗೈಸ್, ಹೆಂಗೆ ಕಾಣಿಸುತ್ತೆ. ಬಟ್ ವೈಬ್ರೇಷನ್ ಆಮೇಲೆ ಹೇಳ್ತೀವಿ ಅದ್ರ ಬಗ್ಗೆ, ವಿನಿ ಹೇಳ್ತಾರೆ ಅದ್ರ ವೈಬ್ರೇಷನ್ ಬಗ್ಗೆ.
ಕೀ ಆಯ್ತು ಕೊಡಪ್ಪ.
ಹಾಂ, ಯಾವ ಗಾಡಿ ಓಡಿಸ್ತೀರಿ ನೀನು?
ನಾನು ತಗೊಂತೀನಿ.
ಇದೇ ತೋತ್ಯಾ? ಗಾಯ್ಸ್, ವಿನಿ ಚುರುಕಾಗ್ಬಿಟ್ಟ ಗಾಯ್ಸ್. ವೈಬ್ರೇಷನ್ ಅಂದ ತಕ್ಷಣ ಅವನಿಗೆಲ್ಲ ನೆನಪಾಗ್ಬಿಡ್ತು. ಆ ಗಾಡಿ ಹಿಡ್ಕೊಬಿಟ್ಟ ಹೋಗಿ ವಿವೇಕನ್ ಗಾಡಿನ. ನಾವು ಈ ಗಾಡಿ ಹೊಡಿಯೋಣ ಪ್ರಶೀದು, ಹೆಂಗೋ ಕ್ಲಾಸಿಗೆ ಕೊಡೋದು ಅಭ್ಯಾಸ ಇದೆ. ಆಮೇಲೆ ಹೋಗ್ತಾ ಹೋಗ್ತಾ ವ್ಲಾಗ್ ಮಾಡೋಕ್ಕಾಗಲ್ಲ, ಗಾಡಿ ಹೊಡಿಬೇಕು. ಸೊ ಗೇರ್ಸ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಆಮೇಲಿಂದ ಆಮೇಲೆ ಕ್ಯಾಮ್ರಾನ ಹಿಂಗೆ ಹಿಡ್ಕೋಬೇಕು ಅನ್ಸುತ್ತೆ, ಇಲ್ಲ ಹಿಂಗೆ ಹಿಡ್ಕೊಂಡ್ರೆ ಅರ್ಧ ಅರ್ಧ ಬರುತ್ತೆ ಅನ್ಸುತ್ತಲ್ಲೇ. Okay guys, let's meet again. Key ಹಾಕ್ಕೊಡ್ತೀವಿ ಯಾಕ ನನಗೆ ಚಿಕ್ಕ ಹುಡುಗರು. ನಾವು ರೀಚ್ಡ್ ಇವಾಗ ವಿವೇಕಣ್ಣ ಏನಾರು ತಗೋತಾರೆ, ತಗೊಂಡು ಆಮೇಲೆ ಮನೆ ಹೋಗೋಣ.
ಕೊಟ್ಟಿದ್ದು ಯಾವುದೋ ಸ್ಟಿಕ್ಕರ್ ಅಂಟಾಕೋಗ್ಬಿಟ್ಟೈತೆ, ಅದು ಕಿತ್ತು ಕಿತ್ತು ಹೋದ್ರೆ ಕೀಳಕ್ಕಾಯ್ತಾ ಇಲ್ಲ. ಓ, ಇವಾಗೆಲ್ಲ ಇದೆ, ಎಲ್ಲೋ ಎಲ್ಲೂ ಮತ್ತೆ ಇಲ್ಲ ಅಂತ ಬರ್ತಾ ಇಲ್ಲ.
ಸ್ಟ್ರೆಚ್ ಆಗೋದು, ಸ್ಟ್ರೆಚ್ ಆಗೋದು.
ವಿವೇಕಣ್ಣಂದು ಇನ್ನೂ ಮುಗ್ದಿಲ್ಲ. ವಿವೇಕಣ್ಣಂದು ಎಲ್ಲ ಲಾಸ್ಟಿಗೆ ಹೇಳ್ತೀನಿ, ರೂಮ್ಗೆ ಹೋಗಿ ಏನೇನು ಮಾಡಿಸ್ದ ಏನೇನು ತೊಗೊಂಡ ಅಂತ. ಇನ್ನೂ ದೊಡ್ಡದಿದೆ, ಇವಾಗ ಹೆಡ್ಲೈಟ್ ಹಾಕ್ಸ್ತಾ ಇದ್ದಾನೆ ಪೈಪ್ಲೈನ್ ರೋಡಲ್ಲಿ. ಸೊ ಆಮೇಲೆ ಸಿಗೋಣ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ವಿವೇಕನ ಹತ್ರ ಮಿಟಿಯರ್ ಇದೆ, ನನ್ನ ಹತ್ರ ಕ್ಲಾಸಿಕ್ ಇದೆ. ಇದೆಲ್ಲ ಏನು ವೇಸ್ಟು. ಇಲ್ಲೊಂದು ಲೆಜೆಂಡ್ ಗಾಡಿ ಸಿಕ್ಕಿದೆ ಈಗಷ್ಟೇ ನನಗೆ. ಸಿ ಏಯ್ಟೀಸ್ ಅನ್ಸುತ್ತೆ ಗಾಡಿ ಇದು, ಡೀಸೆಲ್ ಗಾಡಿ ಅಂತೆ ಬ್ರೋದಿದು. ಎಷ್ಟು ಎಷ್ಟು ಮೈಲೇಜ್ ಕೊಡುತ್ತೆ ಬ್ರೋ ಇದು?
ಹಂಡ್ರೆಡ್ ಕೊಡುತ್ತೆ.
ಹಂಡ್ರೆಡು
ಒಂದು ಲೀಟ್ರಿಗೆ ಮತ್ತೆ ಹಂಡ್ರೆಡ್, ಒಂದು ಲೀಟ್ರಿಗೆ ಹಂಡ್ರೆಡ್ ಕಿಲೋಮೀಟರ್
ಗೈಸ್, ಒಂದು ಲೀಟ್ರಿಗೆ ಹಂಡ್ರೆಡ್ ಕೊಡುತ್ತೆ ಇದು. ನೋಡಿ ಇಲ್ಲಿ ಹೆಂಗಿದೆ, ಅದು ನೋಡಿದ ತಕ್ಷಣ ಕಳೆದೋದೆ ನಾನು. ಸಕ್ಕತ್ತಾಗಿದೆ ಆ್ಯಕ್ಚುಲಿ.
ಕೊಡಿಸ್ತೀನಿ ಬಾ ನೀನೊಂದು ಯಾಕೆ.
ಹೊಸ ಗಾಡಿ ಎಲ್ಲರೂ ತೊಗೋಬೋದು, ಈ ಥರ ಗಾಡಿ ಎಲ್ಲರೂ ತೊಗೋಬೋದು. ಬಟ್ ಈ ಥರ ಗಾಡಿ ರೀಸ್ಟೋರ್ ಮಾಡೋದಿದೆಯಲ್ಲ, ಅದು ಸಖತ್ ಕ್ರೇಜು. ಅದಕ್ಕೆ ಇವ್ರಿಗೆ ಒಂದ್ಸಲ ಇದನ್ಬೇಕಷ್ಟೇ, ಗ್ರೇಟ್ ಇರಬೇಕು, ಪ್ಯಾಷನ್ ಇರ್ಬೇಕು ಈ ಥರ ಗಾಡಿ ಎಲ್ಲ ಮೇಂಟೈನ್ ಮಾಡೋಕ್ಕೆ.
ಮನ್ಸೂರು ಮನ್ಸೂರು ಗ್ಯಾರೇಜ್ ಹೋಗಿ ಗಾಜ್ ಬಂದಿದೆ.
ಯಾರ್ದು ಬ್ರೋ ಇದು? ಇದು ನಿಮ್ಗೆ ಡ್ಯಾಡಿದಾ?
ಹ್ಮ್ ಅಂದ್ರೆ ಡ್ಯಾಡಿ ಫ್ರೆಂಡ್.
ಓಕೆ ಓಕೆ. ಗಾಡಿ ಗಾಯ್ಸ್, ಇದು ವೀಡಿಯೋದಲ್ಲಿ ಅಷ್ಟೇನು ಚೆನ್ನಾಗಿ ಕಾಣಿಸ್ತಾ ಇರಲ್ಲ, ಬಟ್ ಸೂಪರಾಗಿದೆ, ಮಸ್ತಿದೆ ಗಾಡಿ ಇದು.
ಏನಣ್ಣ ಅದ್ರದ್ದು ಎಲ್ ಇ ಡಿ light ಇದೆ
ಓಕೆ ಬ್ರೋ, ಸೂಪರಾಗಿದೆ ಗಾಡಿ.
ಅಷ್ಟೇ ಬರ್ತಲ್ಲ.
Guys, back to room after a busy day. ಐದು ಗಂಟೆ ಆಯಿತು ನಾವು ಬರೋಷ್ಟೊತ್ತಿಗೆ. ಇವಾಗ ಹೇಳ್ತೀನಿ ನೋಡಿ ವಿವೇಕ ಏನೇನು ತೊಗೊಂಡಿದ್ದಾನೆ ಅಂತ. ಅಲ್ಲಿ ಅವ್ನ ಮದುವೆಗೆ ಸೂಟ್ ತೊಗೊಂಡಿದ್ದಾನೆ. ಇದು ಪೇಟ, ಮದುವೆ ಪೇಟ. ವಿವೇಕ್ ಏನೇನು ತೊಗೊಂಡ್ರಿ ನೀವು?
ಏ ತೋರ್ಸೋ ಒಂಚೂರು ಪೇಟ ಆಮೇಲೆ ಇದು ಸೂಟು.
ಹಾಂ ಹೇಳು, ಅನ್ಬಾಕ್ಸ್ ಮಾಡೋದನ್ನ ಏನೇನು ತೊಗೊಂಡಿದ್ದೀರಿ ಅಂತ. ಹಾಂ
ಹೆಲ್ಮೆಟ್ ಒಂದು ತಗೊಂಡು ಲೈಟ್ ಆನ್ ಮಾಡ.
ಗೈಸ್ ಹೆಲ್ಮೆಟ್, ಅಯ್ಯಪ್ಪ ಗೈಸ್ ಹೆಲ್ಮೆಟ್ ತೊಗೊಂಡಿದ್ದಾನೆ ವಿವೇಕಣ್ಣ. ಇದಕ್ಕೆ ಎಷ್ಟು ಗೊತ್ತಾ? ಈ ದುಡ್ಡಲ್ಲಿ ಒಂದು ಲಡಾಖ್ ಟ್ರಿಪ್ಪೇ ಮಾಡ್ಬೋದು.
ಲೈಟ್ ಇಲ್ಲ ಫ್ರೆಂಡ್ಸ್
ಅದರಲ್ಲಿ ಇದಿದೆ ಏನಂತಾರೆ, ಬೈಕರ್ ಜಾಕೆಟು ಮತ್ತು ಪ್ಯಾಂಟು ತೊಗೊಂಡಿದ್ದೇನೋ?
ಇಲ್ಲ
ಬರೀ ಬೈಕರ್ ಜಾಕೆಟು ಮತ್ತು ಹೆಲ್ಮೆಟ್ ತೊಗೊಂಡ. ಆಮೇಲೆ ಗಾಡಿಗೆ ಗಾಡಿಗೆ ಎಲ್ ಸಿ ಡಿ ಹಾಕ್ಸ್ದ, ಲೈಟು. ಪೊಲೀಸ್ ಯಾರು ನೋಡ್ತಾ ಇದ್ರೆ ಇವನ್ನ ಹಿಡೀರಿ. ಸೊ ಇವಾಗ ಚೆಕ್ಔಟ್ ಮಾಡಿ ವಿವೇಕ ಇದಕ್ಕೋ ಮನೆಯವ್ರ ಜೊತೆ ದೇವಸ್ಥಾನ ಹೋಗ್ತಾ ಇದ್ದಾನೆ ತಮಿಳ್ನಾಡಿಗೆ. ಅವನಿಗೆ ಸ್ಟೇಷನ್ ಬಿಟ್ಟು ಇನ್ನೊಂದು ಇನ್ನೊಂದು ಫ್ರೆಂಡ್ ಇದೆ ಇಲ್ಲಿ ನನ್ನ ಜೊತೆ, ಹಿಂದ್ಗಡೆ ಐತೆ ನೋಡಿ ಇದು. ಇವನ್ನ ಇವನ್ನೆಲ್ಲರೂ ಸೆಟ್ಲ್ ಮಾಡಿ ಈಗ ನಾನು ಎರಡು ದಿನ ಮನೆಗೆ ಹೋಗ್ಬೇಕು ಇಲ್ಲ ಅಂತ ಈಗ ಡಿಸ್ಕಸ್ ಮಾಡ್ತೀನಿ. ಸೊ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.
ಲೈಟ್ ಇಲ್ಲ.
ನಿನ್ನೆ ಲಾಗ್ ಹಾಕಿಲ್ಲ, ನಿನ್ನೆದು ಇವತ್ತು ಎರಡು ಲಾಗ್ ಒಟ್ಟಿಗೆ ಬರುತ್ತೆ. ಸೊ ಇಲ್ಲಿ ತನಕ ಲಾಗ್ನ ನೋಡಿದರೆ ವಿನಿಗೊಂದು ಲೈಕ್ ಮಾಡಿ, ಅವನಿಗೊಂದು ಕಮೆಂಟ್ ಮಾಡಿ, ನಂಗೊಂದು ಸಬ್ಸ್ಕ್ರೈಬ್ ಮಾಡಿ. Good day.
Share ಮಾಡಿ,
ಹಾಂ.
ಶೇರ್ ಮಾಡಿ ಎಂದೆ.